ಇದು ಫಾಸ್ಟ್ ಫುಡ್ ಜಮಾನ. ಊಟ ತಿಂಡಿ ತಿನ್ನೋದನ್ನ ಬಿಟ್ಟು ಬರೀ ಫಾಸ್ಟ್ ಫುಡ್ಗಳನ್ನೇ ತಿಂತಿರ್ತಾರೆ. ಹೀಗಾಗಿಯೇ ಹೋಟೆಲ್, ರೆಸ್ಟೋರೆಂಟ್ಗಳಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಮೆನುಗಳನ್ನ ತಂದಿರ್ತಾರೆ. ಇದು ತಿನ್ನೋದಾ ಅಥವಾ ಶೋಗೆ ಇಟ್ಟಿರೋದಂತ ಗ್ರಾಹಕರು ಕನ್ಫ್ಯೂಸ್ ಆಗುವಂತಿರುತ್ತೆ. ಈ ಫ್ಯಾನ್ಸಿ ರೆಸ್ಟೋರೆಂಟ್ಗಳಲ್ಲಿ ನೀವು ಆಹಾರ ಸೇವಿಸೋ ಮುನ್ನ ಎಚ್ಚರಿಕೆ ವಹಿಸೋದು ಮುಖ್ಯ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ನೀವು ಆಸ್ಪತ್ರೆಗೆ ಸೇರ್ಬೇಕಾಗಬಹುದು. ಯಾಕೆ ಅಂತ ಹೇಳ್ತೇನೆ, ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಮೊದಲೆಲ್ಲ ಹಸಿವಾದಾಗ ಊಟ ಸಿಕ್ಕರೆ ಸಾಕು, ಹೊಟ್ಟೆ ತುಂಬಿದ್ರೆ ಸಾಕು ಅಂತ ಹೇಳ್ತಿದ್ರು. ಆದ್ರೆ ಈಗ ಹಾಗಲ್ಲ. ಊಟ ಮಾಡೋದನ್ನ ಕೂಡ ಫ್ಯಾಷನ್ ಅನ್ನೋ ರೀತಿಯಲ್ಲೇ ಟ್ರೀಟ್ ಮಾಡಲಾಗ್ತಿದೆ. ಈಗ ಊಟ ತಿಂಡಿ ತಿನ್ನೋದನ್ನ ಬಿಟ್ಟು ಪಿಜ್ಜಾ, ಬರ್ಗರ್, ನೂಡಲ್ಸ್, ಚಾಟ್ಸ್ ಮುಂತಾದವುಗಳನ್ನೇ ತಿಂತಾರೆ. ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ಹೋಟೆಲ್, ರೆಸ್ಟೋರೆಂಟ್ಗಳು ತಮ್ಮ ಮೆನುನ ಮಾರ್ಪಾಡು ಮಾಡ್ಕೊಂಡಿವೆ. ರೆಸ್ಟೋರೆಂಟ್ಗಳು ಆಹಾರಗಳನ್ನ ಗ್ರಾಹಕರಿಗೆ ಫ್ಯಾಷನ್ ರೀತಿಯಲ್ಲೇ ನೀಡ್ತಿವೆ. ಅವು ನೋಡಲು ಚೆನ್ನಾಗಿ ಕಾಣ್ತವೆ, ಆದ್ರೆ ಕೆಲವು ವಿಧಾನಗಳು ಆರೋಗ್ಯಕ್ಕೆ ಹಾನಿಯನ್ನುಂಟು ಮಾಡಬಹುದು. ಹೊರಗೆ ರೆಸ್ಟೋರೆಂಟ್ಗೆ ಹೋದಾಗ ಫ್ಯಾನ್ಸಿ ಆಹಾರ ಸೇವಿಸೋ ಮುನ್ನ ಈ ವಿಚಾರಗಳನ್ನ ತಿಳ್ಕೊಳ್ಳೋದು ಉತ್ತಮ. ಈ ಹೊಸ ಫ್ಯಾನ್ಸಿ ಐಟಂಗಳಲ್ಲಿ ಡ್ರೈ ಐಸ್ ಬಳಕೆಯು ಒಂದು ಭಾಗ. ಇತ್ತೀಚೆಗೆ ಕೆಲವರು ಆಕಸ್ಮಿಕವಾಗಿ ಡ್ರೈ ಐಸ್ ಸೇವಿಸಿದ್ರು. ಇದನ್ನು ತಿಂದ ಕೆಲವೇ ಹೊತ್ತಲ್ಲಿ ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆಗೆ ಕೂಡ ದಾಖಲಾಗಿದ್ರು. ಈ ಡ್ರೈ ಐಸ್ಗಳನ್ನ ರೆಸ್ಟೋರೆಂಟ್ನಲ್ಲಿ ಆಹಾರದ ಜೊತೆಗೆ ಹೊಗೆಯ ಎಫೆಕ್ಟ್ ಸೃಷ್ಟಿಸಲು ಬಳಸಲಾಗುತ್ತೆ. ಇದೊಂದು ಹೆಪ್ಪುಗಟ್ಟಿದ ಇಂಗಾಲದ ಡೈಆಕ್ಸೈಡ್ ಆಗಿದೆ. ಇದು ತಿನ್ನುವಂತಹ ವಸ್ತು ಅಲ್ವೇ ಅಲ್ಲ. ತಜ್ಞರ ಪ್ರಕಾರ ಡ್ರೈ ಐಸ್ ಇಂಗಾಲದ ಡೈಆಕ್ಸೈಡ್ನ ಒಂದು ರೂಪವಾಗಿದ್ದು, ಇದು ಆಹಾರ ಪದಾರ್ಥವಲ್ಲ. ಅಂದ್ರೆ ಇದು ಚರ್ಮದ ಮೇಲೆ ಬಿದ್ರೆ ಚರ್ಮವನ್ನ ಸುಡುವ ಸಾಧ್ಯತೆ ಹೆಚ್ಚು. ಮುಚ್ಚಿದ ಕೋಣೆಯಲ್ಲಿ ಆಮ್ಲಜನಕದ ಪ್ರಮಾಣವನ್ನು ಕಡಿಮೆ ಮಾಡುವ ಶಕ್ತಿಯನ್ನ ಡ್ರೈ ಐಸ್ ಹೊಂದಿದೆ. ಇದನ್ನ ಆಹಾರ ನೀಡುವ ವೇಳೆ ಹೊಗೆಯ ಎಫೆಕ್ಟ್ ತೋರಿಸಲು ಬಳಸ್ತಿದ್ರೆ ಅದು ಇನ್ನೂ ಹೆಚ್ಚು ಅಪಾಯಕಾರಿ. ಯಾಕಂದ್ರೆ ಇದು ಸುತ್ತಲಿನ ಆಮ್ಲಜನಕದ ಮೇಲೆ ಪರಿಣಾಮ ಬೀರಬಹುದು. ಅಷ್ಟೇ ಅಲ್ಲದೆ ಆ ಸ್ಥಳದಲ್ಲಿ ಇದ್ದ ವ್ಯಕ್ತಿ ಪ್ರಜ್ಞೆ ತಪ್ಪಿ ಬೀಳುವ ಸಾಧ್ಯತೆಯೂ ಇರುತ್ತೆ. ಹೀಗಾಗಿ ಎಚ್ಚರ ವಹಿಸೋದು ಮುಖ್ಯ. ಇನ್ನು ಬಾರ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಕಾಕ್ಟೈಲ್, ಮಾಕ್ಟೈಲ್ ಪಾನೀಯಗಳಿಂದ ಹೊಗೆ ಬೀಳೋದನ್ನ ನೀವು ನೋಡಿರಬಹುದು. ಈ ಹೊಗೆಯು ದ್ರವಸಾರಜನಕದಿಂದ ಕೂಡಿದೆ. ಆದ್ರೆ ಇದೇ ರೀತಿಯ ಕಾಕ್ಟೈಲ್ನಿಂದಾಗಿ ಕೆಲವು ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿಯ ಹೊಟ್ಟೆಯಲ್ಲಿ ರಂಧ್ರ ಉಂಟಾದ ಸುದ್ದಿ ಕೇಳಿ ಬಂದಿತ್ತು. ಇದರಿಂದಾಗಿ ಆ ವ್ಯಕ್ತಿಯ ಹೊಟ್ಟೆಯ ಒಂದು ಭಾಗವನ್ನು ಕತ್ತರಿಸುವ ಮೂಲಕ ಆ ವ್ಯಕ್ತಿಯ ಜೀವ ಉಳಿಸಲಾಯಿತು. ತಜ್ಞರ ಪ್ರಕಾರ ಲಿಕ್ವಿಡ್ ನೈಟ್ರೋಜನ್ ತುಂಬಾ ಕೂಲ್ ಆಗಿರುತ್ತೆ. ಆದ್ರೆ ಇದು ಸಾಮಾನ್ಯ ತಾಪಮಾನದ ಸಮೀಪಕ್ಕೆ ಬಂದ್ರೆ ಸ್ಫೋಟದಂತಹ ಪ್ರಕ್ರಿಯೆ ಉಂಟಾಗುತ್ತೆ. ಇನ್ನು ಇದು ಹೊಟ್ಟೆಗೆ ಹೋದ್ರೆ ನಮ್ ಕತೆ ಅಷ್ಟೇ. ಈ ದ್ರವ ನಮ್ಮ ಹೊಟ್ಟೆಗೆ ಹೋದ್ರೆ ಹಾನಿಯನ್ನುಂಟು ಮಾಡುತ್ತೆ. ಅಲ್ಲದೆ ಬಾಯಿಯನ್ನು ಸಹ ಹಾನಿಗೊಳಿಸಬಹುದು. ಈ ಹೊಗೆ ನೇರವಾಗಿ ಮೂಗಿಗೆ ಹೋದ್ರೂ ಕೂಡ ಅಸ್ವಸ್ಥತೆಗೆ ಕಾರಣ ಆಗ್ಬಹುದು. ಒಂದ್ ವೇಳೆ ಹೊಗೆಯ ಪರಿಣಾಮವನ್ನು ಉಂಟು ಮಾಡಲು ಅದನ್ನ ಆಹಾರಕ್ಕೆ ಸೇರಿಸಿದ್ರೆ ಅದರ ಹೊಗೆ ಅಂದ್ರೆ ಸಾರಜನಕವನ್ನ ಮೊದಲು ತೆಗೆದುಹಾಕಿ ಬಳಿಕ ಆಹಾರವನ್ನ ಸೇವಿಸಿ. ಇನ್ನು ಇತ್ತೀಚಿನ ದಿನಗಳಲ್ಲಿ ರೆಸ್ಟೋರೆಂಟ್ಗಳಲ್ಲಿ ಆಹಾರ ಬಡಿಸುವ ಮತ್ತೊಂದು ವಿಧಾನವು ತುಂಬಾನೇ ಫೇಮಸ್ ಆಗಿದೆ.
ಅದರಲ್ಲಿ ಅವರು ಆಹಾರ ಪದಾರ್ಥಗಳನ್ನ ತಂದಾಗ ಅದು ಬಿಸಿಯಾಗಿರುವುದು ಮಾತ್ರವಲ್ಲದೆ ಅದರಲ್ಲಿ ಬೆಂಕಿ ಉರಿಸಿ ಸರ್ವ್ ಮಾಡಲಾಗುತ್ತೆ. ಕೆಲವು ರೆಸ್ಟೋರೆಂಟ್ಗಳು ಇದನ್ನ ಮೀರಿ ಮೇಜಿನ ಮೇಲೆ ಇರುವ ಆಹಾರಕ್ಕೆ ಬೆಂಕಿ ಹಚ್ಚುವ ಮೂಲಕ ಹೀಟ್ ಮಾಡಲು ಪ್ರಾರಂಭಿಸಿವೆ. ಬೆಂಕಿ ಹಾಕುವ ಮೊದಲು ಆಹಾರದ ಮೇಲೆ ಸ್ವಲ್ಪ ದ್ರವವನ್ನ ಹಾಕಲಾಗುತ್ತೆ. ಆ ದ್ರವ ಬೇರೇನೂ ಅಲ್ಲ, ಅದು ಆಲ್ಕೋಹಾಲ್. ಇದನ್ನ ಆಹಾರಕ್ಕೆ ಹಾಕಿದ್ರೆ ಬೇಗನೆ ಬೆಂಕಿ ತಗಲುತ್ತೆ. ಇದನ್ನ ಫ್ಲೆಂಬಿ ಫುಡ್ ಅಂತ ಕರೆಯಲಾಗುತ್ತೆ. ಈ ಬೆಂಕಿ ಆಹಾರ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ತಜ್ಞರು ಹೇಳ್ತಾರೆ. ಫಸ್ಟ್ ಆಫ್ ಆಲ್ ಇದು ತುಂಬಾನೇ ಬಿಸಿಯಾಗಿರುತ್ತೆ. ಇದನ್ನ ತಿಂದ ಕೂಡಲೇ ಬಾಯಿ ಸುಡಬಹುದು. ಆಹಾರ ಪದಾರ್ಥಗಳ ಮೇಲೆ ಆಲ್ಕೋಹಾಲ್ ಇರುತ್ತೆ. ಇದಕ್ಕೆ ಬೆಂಕಿ ಕೊಡುವ ವೇಳೆ ನಮ್ಮ ಮೇಲೂ ಬೆಂಕಿ ತಗುಲೋ ಸಾಧ್ಯತೆ ಇರುತ್ತೆ. ಈ ಬೆಂಕಿಯನ್ನು ಬೇಗ ಆರಿಸೋಕ್ಕೂ ಸಾಧ್ಯ ಆಗಲ್ಲ. ಸಣ್ಣ ಮಗು ಏನಾದ್ರೂ ಜೊತೆಗಿದ್ರೆ ಅಪಘಾತ ಸಂಭವಿಸಬಹುದು. ಇನ್ನು ಈ ರೆಸ್ಟೋರೆಂಟ್ ಸಣ್ಣ ಜಾಗದಲ್ಲಿದ್ರೆ ಆ ಅಪಾಯ ಮತ್ತಷ್ಟು ಹೆಚ್ಚಾಗುತ್ತೆ. ಹೀಗಾಗಿ ರೆಸ್ಟೋರೆಂಟ್ಗಳಲ್ಲಿ ಈ ಹೊಸ ಹೊಸ ಪ್ರಯೋಗಗಳ ಬಗ್ಗೆ ಎಚ್ಚರಿಕೆ ವಹಿಸೋದು ಮುಖ್ಯ. ಆದ್ರೆ ಆಹಾರದ ಮೇಲೆ ಮಾಡಿದ ಎಲ್ಲಾ ಪ್ರಯೋಗವೂ ಹಾನಿಕಾರಕವಲ್ಲ. ಆದ್ರೆ ಕೆಲವೊಂದು ತಿನ್ನೋದು ಜನರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವ ಸಾಧ್ಯತೆ ಇರುತ್ತೆ. ಹೀಗಾಗಿ ರೆಸ್ಟೋರೆಂಟ್ನಲ್ಲಿ ಕಂಡುಬರುವ ಅಲಂಕಾರಿಕ ಆಹಾರ ಪದಾರ್ಥಗಳನ್ನ ತಿನ್ನುವಾಗ ಎಚ್ಚರಿಕೆ ವಹಿಸೋದು ಉತ್ತಮ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.